ಹರಿ ಓಂ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇದುವರೆಗೂ ನಾನು ಸ್ತೋತ್ರಗಳಲ್ಲಿ ಹೇಳ್ಕೊಟ್ಟಿರೋದು ಅಂತಂದರೆ ಗಣೇಶನ ಸ್ತೋತ್ರ ಹೇಳ್ಕೊಟ್ಟಿದ್ದೀನಿ, ಆಂಜನೇಯನ ಸ್ತೋತ್ರ ಹೇಳ್ಕೊಟ್ಟಿದ್ದೀನಿ, ಹೌದಲ್ವಾ? ಎರಡು ಸ್ತೋತ್ರ ಹೇಳ್ಕೊಟ್ಟಿದ್ದೀನಿ. ಇವತ್ತು ನಾನು ಗುರುಗಳ ಸ್ತೋತ್ರನ ಹೇಳ್ಕೊಡೋಣ ಅಂತ ಇದ್ದೀನಿ. ಈಗ ಗುರುಗಳ ಸ್ತೋತ್ರನ ಕಲ್ತ್ಕೊಳ್ತಾ ಹೋಗೋಣ, ಆಯಿತಾ? ನಮಗೆ ಗುರು ಸ್ತೋತ್ರ ಅಂದಿದ ತಕ್ಷಣ ನಮಗೆ ಫಸ್ಟು ಬರೋದೇ ಗುರು ಬ್ರಹ್ಮ ಗುರು ವಿಷ್ಣು, ಹೌದಲ್ವಾ? ಅದನ್ನು ಶ್ಲೋಕ ಹಾಗೂ ತಗೋತಾರೆ, ಮತ್ತು ಸ್ತೋತ್ರದಲ್ಲೂ ಕೂಡ ಅದನ್ನು ಹೇಳ್ಕೊಳ್ತಾ ಹೋಗ್ತಾರೆ. ಇವತ್ತು ಅದೇ ಗುರು ಸ್ತೋತ್ರ ಅಂತಂದರೆ ಯಾವ ಗುರುಗಳು ಅಂದರೆ ಬೃಹಸ್ಪತಿ ಗುರುಗಳದು ಸ್ತೋತ್ರನ ನಾನಿವತ್ತು ನಿಮ್ಮ ಹತ್ರ ಹೇಳೋಣ ಮತ್ತು ಹೇಳ್ಕೊಡೋಣ ಅಂತ ಇದ್ದೀನಿ. ಅದಕ್ಕೂ ಮುಂಚೆ ಎಲ್ಲರೂ ಫಸ್ಟು ಓಂ ಹೇಳೋಣ. ಓಂ. ಓಕೆ, ಈಗ ಸ್ಟಾರ್ಟ್ ಮಾಡೋಣ. ಈಗ ಶ್ಲೋಕನ ನಾವು ಸ್ತೋತ್ರನ ನಾವು ಸ್ಟಾರ್ಟ್ ಮಾಡೋಣ. ಅದು ನನಗೆ ಕ್ಲಾಸಸ್ಸಲ್ಲಿ ನನಗೆಲ್ಲ ಸಣ್ಣ ಸಣ್ಣ ಮಕ್ಕಳು ನನಗೆ ಆನ್ಲೈನ್ ಕ್ಲಾಸಸ್ ಬರೋದ್ರಿಂದ ಅವ್ರಿಗೆ ಶ್ಲೋಕಗಳ ಶ್ಲೋಕಗಳಲ್ಲೇ ಹೇಳ್ಕೊಟ್ಟು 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 ಒಂದೊಂದ್ಸಲ ಸ್ತೋತ್ರ ಅಂತ ಬಂದಾಗ ಅದೇ ನನಗೆ ಬರುತ್ತೆ. ದಯವಿಟ್ಟು ತಪ್ಪು ತಿಳಿಬೇಡಿ. ಈಗ ಸ್ತೋತ್ರನ ನಾವು ಗುರು ಸ್ತೋತ್ರನ ಶುರು ಮಾಡೋಣ. ನಾನು ಆಗಲೇ ಹೇಳ್ದಂಗೆ ಇವತ್ತು ನಾನು ನಿಮ್ಗೆ ಹೇಳ್ಕೊಡ್ತಾ ಇರೋದು ದೇವಗುರು ಶ್ರೀ ಬೃಹಸ್ಪತಿ ಗುರುಗಳದ್ದು ನಾನು ಸ್ತೋತ್ರನ ಹೇಳ್ಕೊಡ್ತಾ ಇದ್ದೀನಿ. ಅದರಲ್ಲಿ ನಮಗೆ ಫಸ್ಟ್ ಬರೋದು ಗುರು ಬ್ರಹ್ಮ ಗುರು ವಿಷ್ಣು. ಇದು ಎಲ್ಲರಿಗೂ ಗೊತ್ತಿದೆ. ಆದರೂ ಕೂಡ ಇನ್ನೊ ಇನ್ನೊಮ್ಮೆ ಅದನ್ನು, ಯಾಕೆಂದರೆ ಮೊದಲನೇ ಸ್ತೋತ್ರನೇ ಅದಾಗಿರೋದ್ರಿಂದ ಅದನ್ನೇ ಹೇಳ್ತಾ ಮುಂದೆ ಹೋಗೋಣ. ಇದರಲ್ಲಿ ನಮಗೆ ಒಟ್ಟು ಟೋಟಲ್ ಆಗಿ ಏಳು ಸ್ಟ್ಯಾನ್ಸಸ್ ಸಿಗುತ್ತೆ. ಸಂಕಟನಾಶನ ನಾಮ ಶ್ರೀ ಗಣೇಶ ಸ್ತೋತ್ರದಲ್ಲಿ ಎಂಟು ಸಿಕ್ತು. ಶ್ರೀ ಪ್ರಸನ್ನಾಂಜನೇಯ ಸ್ವಾಮಿ ಸ್ತೋತ್ರದಲ್ಲಿ ನಮಗೆ ಏಳು ಸಿಕ್ತು. ಇವಾಗ ಗುರು ಸ್ತೋತ್ರದಲ್ಲೂ ಕೂಡ ನಮಗೆ ಏಳು ಸ್ತೋತ್ರಗಳಿವೆ, ಅಂದರೆ ಏಳು ಸ್ಟ್ಯಾನ್ಸಗಳಿವೆ. ಓಕೆನಾ? ಒಂದು ಸ್ತೋತ್ರಕ್ಕೆ ಏಳು ಸ್ಟ್ಯಾನ್ಸ ಇದೆ. ಸೊ ಈಗ ನಾವು ಸ್ಟಾರ್ಟ್ ಮಾಡೋಣ. ಓಕೆ. ಗುರುರ್ ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇದನ್ನು ಮತ್ತೆ ಇನ್ನೊಮ್ಮೆ ಹೇಳ್ತೀನಿ, ಇದೆಲ್ರಿಗೂ ಗೊತ್ತಿರುತ್ತೆ. ಆದರೂ ಕೂಡ ಈ ಸ್ತೋತ್ರ ನಾನು ಶುರು ಮಾಡಬೇಕು ಅಥವಾ ಈ ಸ್ತೋತ್ರ ನಾನು ಶುರು ಮಾಡಿದ್ದೀನಿ ಅಂದರೆ ನಮಗೆ ಸಿಗೋ ಮೊದಲನೇ ಸ್ಟ್ಯಾನ್ಸ ಗುರು ಬ್ರಹ್ಮ ಗುರು ವಿಷ್ಣು. ಓಕೆ. ಗುರುರ್ ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ, ಗುರುವೇ ನಮಃ. ಓಕೆ, ಈಗ <clears throat> ಸೆಕೆಂಡ್ ಒನ್ ಹೇಳೋಣ.
ಒಂದು ಸಲ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಆಮೇಲೆ ಇನ್ನೆರಡು ಸಲ ನಾನು ಹೇಳ್ಕೊಡ್ತೀನಿ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಈಗ ಹೇಳ್ಕೊಡ್ತೀನಿ. ಇದು ಸ್ಟಾನ್ಸ ಎರಡನೇದು. ಓಕೆ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಇನ್ನೊಮ್ಮೆ ಹೇಳೋಣ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಇದು ಬೃಹಸ್ಪತಿ ಗುರು ದೇವರದ್ದು ಹೇಳ್ಕೊಡ್ತಾ ಇರುವಂಥ ಶ್ರೀ ಗುರು ಸ್ತೋತ್ರ. ಹಾಗಾಗಿ ಒಂದನೇದು ಎರಡನೇ ಸ್ಟ್ಯಾನ್ಸ ನಾನು ಕವರ್ ಮಾಡಿದ್ದೀನಿ. ನೆಕ್ಸ್ಟ್ ನಾನು ಪ್ರಸನ್ನ ಆಂಜನೇಯ ಸ್ತೋತ್ರನ ಯಾವ ರೀತಿ ನಾನು ಕವರ್ ಮಾಡಿದೆ, ಫಸ್ಟ್ ಟೂ ಸ್ಟ್ಯಾನ್ಸಸ್, ಆಮೇಲೆ ತರ್ಡ್ ಒಂದು ಒಂದು ಅದೊಂದೇ ಸಪ್ರೇಟಾಗಿ ತೊಗೊಂಡೆ, ಆಮೇಲೆ ಫೋರ್ ಫೈವ್ ಸಿಕ್ಸ್ ಸೆವೆನ್ ಅಂತ ಬೈಫರ್ಕೇಟ್ ಮಾಡಿ ಹೇಳ್ಕೊಟ್ಟೆ. ಯಾಕೆಂತಂದರೆ ನಿಮಗೆ ಅದು ಈಸಿ ಆಗಲಿ, ನಿಮಗೆ ಕಲ್ತ್ಕೊಳ್ಳೋಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತ ಆ ರೀತಿ ಮಾಡಿದೆ. ಇದೂ ಅಷ್ಟೇ, ನಾನು ನೋಡ್ತೀನಿ ತರ್ಡ್ ಒನ್ನ ಅಥವಾ ಫೋರ್ತ್ ಒನ್ನ ಯಾವುದು ಸ್ವಲ್ಪ ಒಂದು ಸ್ಟ್ಯಾನ್ಸ ಒಂಚೂರು ಹೇಳಲಿಕ್ಕೆ ಕಷ್ಟ ಆಯ್ತು. ಇಲ್ಲೆಲ್ಲ ಇರೋದೆಲ್ಲ ನಾಲ್ಕು ನಾಲ್ಕು ಲೈನೇನೆ, ಏನಂತ ಜಾಸ್ತಿ ಲೈನ್ ಇಲ್ಲ. ಮತ್ತು ಲಾಸ್ಟಲ್ಲಿ ನಮಗೆ ತಸ್ಮೈ ಶ್ರೀ ಗುರುವೇ ನಮಃ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಬರುತ್ತೆ. ಸ್ತೋತ್ರದಲ್ಲಿ ನಮಗೆ ಬರೋದೇ ಹಾಗೆ, ಎಲ್ಲನೂ ನಾವು ಹೇಳ್ತಾ ಬರ್ತೀವಿ ಎಲ್ಲ ಸ್ಟ್ಯಾನ್ಸಗಳು. ಲಾಸ್ಟ್ ಲೈನ್ ಮಾತ್ರ ಅದನ್ನು ನಾವೇನು ತೊಗೊಂಡಿರ್ತೀವಿ ಅದೇನೇ ರಿಪೀಟ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನೋಡಿಬಿಟ್ಟು ನಾನು ಯಾವುದು ಒಂದರಲ್ಲಿ ನಾನು ನಿಮಗೆ ಹೇಳ್ಕೊಡ್ಬೋದು ಅದನ್ನು ನೋಡ್ಕೊಂಡು ಬೈಫರ್ಕೇಟ್ ಮಾಡಿಕೊಂಡು ರಿವಿಷನ್ ಆಮೇಲೆ ಲಾಸ್ಟಲ್ಲಿ ತೊಗೊಳ್ತೀನಿ ನಾನು. ಸೇಮ್ ಇದೇ ಥರ ಇವಾಗ ಹೆಂಗೆ ಕೇಶವನಾಮನ ನಾನು ಹೇಳ್ಕೊಡ್ತಾ ಇದ್ದೀನಿ ಅಲ್ವಾ, ಏನು ಮೊದಲನೇದು ಫಸ್ಟು ಯಾವುದು ಸ್ಟಾರ್ಟಿಂಗ್ ನಾನು ಹೇಳ್ಕೊಡ್ಬೇಕು ಆ ಸ್ಟ ಚರಣಗಳನ್ನ ಹೇಳ್ಕೊಟ್ಟು ಹೇಗೆ ನಾನು ಮತ್ತೆ ಫಸ್ಟಿಂದ ರಿವಿಷನ್ ಮಾಡ್ತಾಯಿದ್ದೀನಿ, ಅದೇ ಥರನೇ ಪ್ರತಿಯೊಂದು ಸ್ತೋತ್ರಕ್ಕೂ ನಾನು ಈ ಸಲ ಹಾಗೆ ಮಾಡ್ತೀನಿ. ಲಾಸ್ಟ್ ಎರಡು ಸ್ತೋತ್ರಗಳಲ್ಲಿ ಫಸ್ಟು ಎರಡೆರಡೇ ಸ್ಟ್ಯಾನ್ಸ ಎರಡೆರಡೇ ಸ್ಟ್ಯಾನ್ಸ ಹೇಳ್ಕೊಟ್ಟು ಒಂದು ಸಲ ಪೂರ್ತಿ ಹೇಳಿದ್ದೆ, ಈ ಸಲ ಹಾಗೆ ಮಾಡೋದು ಬೇಡ. ನಿಮಗೂ ಕೆಲವೊಂದು ಸಲ ಕೆಲವೊಂದು ಸ್ಟ್ಯಾನ್ಸಗಳನ್ನ ಕೇಳಿರ್ತೀರ, ಕೆಲವೊಂದು ಸ್ಟ್ಯಾನ್ಸಗಳನ್ನ ಕೇಳೋದಕ್ಕಾಗಿರೋದಿಲ್ಲ, ಮತ್ತು ಯಾವುದು ಅಂತ ಆ ರೀತಿ ಇದಾಗಬಾರ್ದು ಅಂತ ಫಸ್ಟ್ ಒಂದು ಸ್ಟ್ಯಾನ್ಸ ಹೇಳ್ಕೊಡ್ತೀನಿ, ಆಮೇಲೆ ಸೆಕೆಂಡ್ ಸ್ಟ್ಯಾನ್ಸ ಹೇಳ್ಕೊಡ್ತೀನಿ. ಮತ್ತು ಸೆಕೆಂಡ್ ಸ್ಟ್ಯಾನ್ಸ ಹೇಳ್ಕೊಟ್ಟಾದಮೇಲೆ ಒನ್ ಟೂ ರಿವಿಷನ್ ಮಾಡೋಣ. ಥರ್ಡ್ ಸ್ಟ್ಯಾನ್ಸ ಹೇಳ್ಕೊಟ್ಟಾಗ ಒನ್ ಟೂ ತ್ರೀ ಆ ಥರ ರಿವಿಷನ್ ತೊಗೊಳ್ಳೋಣ. ಸೊ ಅವಾಗ ಏನಾಗುತ್ತೆ, ನಿಮಗೂ ಕಲ್ತಂಗಾಗುತ್ತೆ. ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಕೂಡ ಅದ್ರದ್ದು ರಿವಿಷನ್ ನಾನು ಏನು ಮಾಡಿದ್ದೀನಿ ಅದನ್ನು ಕೂಡ ಹೇಳ್ಕೊಟ್ಟಂಗೆ ಆಗುತ್ತೆ, ನಿಮಗೂ ಕಲೀಲಿಕ್ಕೆ ಈಸಿ ಆಗುತ್ತೆ. ಓಕೆನಾ? ಮತ್ತೆ ಇನ್ನೊಂದು ಇದೇ ಥರ ವೀಡಿಯೋ ಒಂದಿಗೆ, ಇದ್ರದ್ದು ಕಂಟಿನ್ಯೂಷನ್ ವೀಡಿಯೋ ಒಂದಿಗೆ ಮತ್ತೆ ಬರ್ತೀನಿ. ಯಾರ್ಯಾರಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಆದಷ್ಟು ಜನಕ್ಕೆ ಶೇರ್ ಮಾಡಿ. ಯಾಕೆಂತಂದರೆ ಕಲಿಯೋದಕ್ಕೆ ಸುಮಾರು ಜನಕ್ಕೆ ತುಂಬ ಆಸೆ ಇರುತ್ತೆ, ಆದರೆ ಹೇಗೆ ಅಂತ ಗೊತ್ತಿರೋದಿಲ್ಲಲ್ಲ. ಸೊ ಹಾಗಾಗಿ ನಿಧಾನಕ್ಕೆ ಹೇಳ್ಕೊಡ್ತೀನಿ, ಕಲಿಯೋರು ಕೂಡ ತುಂಬ ಈಸಿಯಾಗಿ ಕಲ್ತ್ಕೋಬೋದು ಅನ್ನೋ ಒಂದು ಉದ್ದೇಶಕ್ಕಾಗಿ. ಮತ್ತು ಇನ್ನೊಂದು ವೀಡಿಯೋ ಒಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ.